Hi hello guys, welcome back to my YouTube channel Ashwini Dinesh one four three YouTube channel. So ಇವತ್ತು ನಾವು ಶುಕ್ರವಾರ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಹಾಗೆಯೇ ಇವತ್ತು ಟೀಚರ್ಸ್ ಡೇ.
ಎಲ್ಲ ಶಿಕ್ಷಕರಿಗೂ ನನ್ನ ಕಡೆಯಿಂದ ಹ್ಯಾಪಿ ಟೀಚರ್ಸ್ ಡೇ.
ವಿದ್ಯಾರ್ಥಿ ಎನ್ನುವಂತಹ ಒಂದು ಕಲ್ಲನ್ನು ಕೆತ್ತಿ ಸುಂದರ ಶಿಲೆಯನ್ನಾಗಿ ಮಾಡುವ ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
Happy Teachers Day. My teachers.
So ಇವತ್ತು ಶುಕ್ರವಾರ ಆಗಿದ್ದರಿಂದ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಅಂದ್ಕೊಂಡಿದ್ವಿ. ನಾನು, ನಮ್ಮ ಅತ್ತೆ ಹಾಗೂ ನನ್ನ ಮಕ್ಕಳು, ಹಾಗೆಯೇ ಹಾಗೆಯೇ ರತ್ನಾಂಟಿ ಕೂಡ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಆಟೋದಲ್ಲಿ ಹೋಗ್ಬರೋಣ ಅಂತ ಹೊರಟಿದ್ದೀವಿ. ಇವತ್ತು ಗೌರ್ಮೆಂಟ್ ರಜೆ ಇದ್ದಿದ್ದರಿಂದ ನನ್ನ ಮಗಳು ಕೂಡ ಮನೇಲಿದ್ದಾಳೆ. ಎಲ್ರದ್ದು ಟಿಫಿನ್ ಎಲ್ಲ ಆಯಿತು. ಗೋಧಿ ದೋಸೆ ಮಾಡಿದ್ದೆ. ಎಲ್ಲರೂ ಕೂಡ ಟಿಫಿನ್ ಮಾಡಿ ಸ್ನಾನ ಮಾಡಿಕೊಂಡು ಹೊರಟಿದ್ದೀವಿ ಇವಾಗ. ಈ ಥರ ಹೊರಗೋಗಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂದರೆ ನನಗೆ ತುಂಬ ಇಷ್ಟ. ಮಕ್ಕಳು ಕೂಡ ಹೊರಗೋಗಿ ಬರೋದ್ರಿಂದ ತುಂಬಾ ಖುಷಿ ಪಡ್ತಾರೆ. ನನ್ನ ಚಿಕ್ಕ ಮಗಳಿಗೆ ಇನ್ನೂ ಗೊತ್ತಾಗಲ್ಲ, ಅಮ್ಮು ಫುಲ್ ಖುಷಿ ಪಡ್ತಾಳೆ.
ಹಾಯ್, ಎಲ್ಲಿಗೊಂಟೆ ಅಜ್ಜ ಈಗ? ಹಾಂ,
ಇವತ್ತು ಟಿಫಿನ್ಗೆ ಗೋಧಿ ದೋಸೆ ಹಾಗೂ ಕಾಯಿ ಚಟ್ನಿ ಮಾಡಿದ್ದೆ. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ಬಟ್ ದಿನೇಶ್ ಅವ್ರಿಗೆ ಇಷ್ಟ ಆಗೋದಿಲ್ಲ. ಎಲ್ಲರದು ಟಿಫಿನ್ ಆಯಿತು, ಇವಾಗ ಹೊರಟ್ವಿ ಆಟೋದಲ್ಲಿ.
ನಮ್ಮ ಅಶ್ವಿನಿ ಹೊಳೆ ಐತೆ ಅಲ್ಲಿ ಅಂದ್ಲು. ಹೊಳಿ ಇಲ್ಲೋಗ ಅಂದೆ.
ಆಯ್ತಾ? ನನ್ನಿಲ್ಲ ಹೊಳೆ.
ಹೊಳೆ ದಂಡಿಗೆ ಇರೋ ದೇವಸ್ಥಾನ.
ಹಾ, ಹೊಳೆ ಹೊಳೆ ಅಂತ ಹೆಸರು ಬರದೆ ಹೊಳೆ ಅಂತ.
ಹೊಳೆ ಕರ್ದಕ್ಕಿನ ಒಂದ್ಸಲ ಅದಲ್ಲೇ ಕರ್ದೆ.
ಆ, ನೀನು ಬೆಂಗಳೂರಿಗೆ ಹೋಗಿದ್ದಲ್ಲಮ್ಮ, ಅವಾಗ ಕರೀತು ಅವತ್ತು.
ಇದೇ ನೋಡಿ ದೇವಸ್ಥಾನ. ರಟ್ಟೆಹಳ್ಳಿಯಿಂದ ಸ್ವಲ್ಪ ಆಚೆ ಆಗುತ್ತೆ ಸಿಟಿ ಬಿಟ್ಟು. ಹೊಳೆಸಾಲ ದುರ್ಗಮ್ಮ ಅಂತ, ತುಂಬಾ ಪವರ್ಫುಲ್ ದೇವಿ ಹೊಳೆಸಾಲ ದುರ್ಗಾದೇವಿ ಅಂತ. ಇಲ್ಲಿಗೆ ತುಂಬ ಜನ ಭಕ್ತರು ಬೇರೆ ಕಡೆಯಿಂದ ಬರ್ತಾ ಇರ್ತಾರೆ. ಇಲ್ಲಿಯ ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಮನಸ್ಪೂರ್ವಕವಾಗಿ ಏನಾದರೂ ಭಕ್ತಿಯಿಂದ ಬೇಡ್ಕೊಂಡ್ರೆ ನೆರವೇರುತ್ತಂತೆ. ಹಾಗೆಯೇ ಇಲ್ಲಿ ಹೂವಿನ ಪ್ರಸಾದ ಕೂಡ ನಡೆಯುತ್ತೆ. ಅಂದರೆ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಅದು ನೆರವೇರುತ್ತೋ ಇಲ್ವೋ ಅಂತ ಭಕ್ತಿಯಿಂದ ಬೇಡ್ಕೊಂಡು ಕೂತ್ಕೊಂಡ್ರೆ ದೇವಿ ಹೂವನ್ನು ಕೊಡೋದ್ರ ಮೂಲಕ ನಮಗೆ ತಿಳಿಸ್ತಾಳೆ, ನಾವು ಅಂದ್ಕೊಂಡಿರೋದು ಆಗುತ್ತೋ ಇಲ್ವೋ ಅಂತ. ಈ ದೇವಸ್ಥಾನದ ಪಕ್ಕದಲ್ಲಿ ಹೊಳೆ ಇದೆ. ಹೊಳೆ ಪಕ್ಕದಲ್ಲೇ ಇದು ಇರೋದು ದೇವಸ್ಥಾನ. ತುಂಬಾ ವಿಶಾಲವಾಗಿದೆ, ಹಾಗೆಯೇ ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಗುತ್ತೆ.
ಈ ಥರ ದೇವಸ್ಥಾನಗಳಿಗೆ ಹೋಗ್ತಾ ಇರೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಹಾಗೆಯೇ ಪಾಸಿಟಿವ್ ಎನರ್ಜಿ ಬರುತ್ತೆ. ನಮ್ಮ ಜೊತೆ ದೈವಶಕ್ತಿ ಇದೆ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ಬರುತ್ತೆ ನಮಗೆ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಹಾಗೆಯೇ ದೇವಸ್ಥಾನದ ಹತ್ರ ವಾತಾವರಣಕ್ಕೆ ಮನಸ್ಸು ಪೀಸ್ಫುಲ್ ಅನಿಸುತ್ತೆ. ನನಗಂತೂ ಆ ದೇವಸ್ಥಾನದ ವಾತಾವರಣನ ಬಿಟ್ಟು ಬ ಬರೋದಕ್ಕೇ ಮನಸ್ಸಿರಲಿಲ್ಲ. ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ನಮಸ್ಕಾರನ ಮಾಡ್ತಾ ಇದ್ದಾಳೆ. ಓಕೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ನನ್ನ ಮಗಳಿಗೆ ಒಂದು ಸ್ವಲ್ಪ ಶೀತ ಕೆಮ್ಮು ಆಗಿತ್ತು. ಸೊ ಅದಕ್ಕೋಸ್ಕರ ಅವಳಿಗೆ ಅರಿಶಿನ ಹಾಲು ಕೊಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಅರಿಶಿನ ಹಾಲನ್ನು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಅರಿಶಿಣದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಆ್ಯಂಟಿ ಮೈಕ್ರೋಬಿಯಲ್ ಇರುವುದರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅರಿಶಿಣದಲ್ಲಿನ ಕರ್ಕ್ಯೂಮಿನ್ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸಲು ಮತ್ತು ಹೃದಯ ರಕ್ತನಾಳದ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅರಿಶಿಣ ಹಾಲು ಚರ್ಮದ ಹೊಳಪನ್ನು ಹೆಚ್ಚಿಸುತ್ತದೆ. ಹಾಗೆಯೇ ಬೆಚ್ಚಗಿನ ಹಾಲಿನಲ್ಲಿ ಅರಿಶಿಣವನ್ನು ಹಾಕಿ ಕುಡಿಯುವುದರಿಂದ ಗಂಟಲಿನ ನೋವು ಕೂಡ ಕಡಿಮೆಯಾಗಿ ಶೀತ ಕೆಮ್ಮು ಕೂಡ ಸರಿ ಹೋಗುತ್ತೆ. ಹಾಗೆಯೇ ಅರಿಶಿಣ ಹಾಲನ್ನು ನಾ ರಾತ್ರಿ ಹೊತ್ತು ಕುಡಿದು ಮಲಗೋದ್ರಿಂದ ಉತ್ತಮವಾದ ನಿದ್ರೆ ಬರುತ್ತೆ. ಹಾಗೆಯೇ ಅರಿಶಿಣ ಹಾಲು ದೇಹದಲ್ಲಿರುವ ಕಬ್ಬಿಣ ಅಂಶವನ್ನು ಕಡಿಮೆ ಮಾಡಿ ತೂಕ ಇಳಿಸಲು ಸಹಾಯ ಮಾಡುತ್ತದೆ. ಕೀಲು ನೋವು ಮತ್ತು ಸಂಧಿವಾತದ ಲಕ್ಷಣಗಳನ್ನು ಕೂಡ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಊಟದ ನಂತರ ಉಗುರ ಬೆಚ್ಚಗಿನ ಹಾಲಿನಲ್ಲಿ ಅರಿಶಿಣ ಹಾಕ್ಕೊಂಡು ಕುಡಿಯೋದ್ರಿಂದ ಬೆನಿಫಿಟ್ಸ್ ಇದೆ.
ಹಾಗೆಯೇ ಇವತ್ತು ನಾನು ಜೋಳನ ಬೇಯಿಸಿದ್ದೆ. ಜೋಳ ಅಥವಾ ಕಾರ್ನ ತಿನ್ನೋದ್ರಿಂದನೂ ತುಂಬಾ ಬೆನಿಫಿಟ್ಸ್ ಇದೆ. ಇದನ್ನು ತಿನ್ನೋದ್ರಿಂದ ಮೂಳೆಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಹಾಗೆಯೇ ಆ್ಯಂಟಿ ಆಕ್ಸಿಡೆಂಟ್ಗಳು ದೇಹದ ಕೋಶಗಳನ್ನು ಹಾನಿಯಿಂದ ರಕ್ಷಿಸುತ್ತದೆ. ಪ್ರೆಗ್ನೆಂಟ್ ಇರೋರಿಗೂ ಇದು ತುಂಬಾ ಒಳ್ಳೆಯದು. ಫೋಲಿಕ್ ಆಮ್ಲವನ್ನು ಒದಗಿಸುತ್ತದೆ. ಇದು ಮಗುವಿನ ಬೆಳವಣಿಗೆಯನ್ನು ಮುಖ್ಯವಾಗಿ ಉತ್ತಮಗೊಳಿಸುತ್ತದೆ. ಇದನ್ನು ಬೇಯಿಸಿಕೊಂಡು ಇಷ್ಟಪಡೋರು ಬೇಯಿಸ್ಕೊಂಡು ಕೂಡ ತಿನ್ಬೋದು ಅಥವಾ ಸುಟ್ಟು ಕೂಡ ತಿನ್ಬೋದು. ನನಗೆ ಇದರಲ್ಲಿ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬಾ ಇಷ್ಟ. ಕಣ್ಣಿನ ದೃಷ್ಟಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಒಂದು ಮೆಕ್ಕೆಜೋಳದಲ್ಲಿ ಸುಮಾರು ಹತ್ತೊಂಬತ್ತು ಗ್ರಾಮ್ ಕಾರ್ಬೋಹೈಡ್ರೇಟ್ ಇರುತ್ತದೆ. ಆ ಕಾರ್ಬೋಹೈಡ್ರೇಟ್ಗಳಲ್ಲಿ ಫೈಬರ್ ಎರಡು ಗ್ರಾಮ್ ಮತ್ತು ಆರು ಪಾಯಿಂಟ್ ನಾಲ್ಕು ಗ್ರಾಮ್ ನೈಸರ್ಗಿಕ ಸಕ್ಕರೆಗಳಿರುತ್ತದೆ. ಮೆಕ್ಕೆಜೋಳವು ಕಡಿಮೆ ಕಬ್ಬಿಣಾಂಶವನ್ನು ಹೊಂದಿದೆ. ಹೆಚ್ಚಿನ ತರಕಾರಿಗಳಿಗೆ ಹೋಲಿಸಿದರೆ ಮೆಕ್ಕೆಜೋಳದಲ್ಲಿ ಪ್ರೋಟೀನ್ ಸಾಕಷ್ಟು ಇದೆ. ಜೋಳದಲ್ಲಿ ಪೊಟ್ಯಾಷಿಯಂ, ಕಬ್ಬಿಣ, ಸತು, ಮೆಗ್ನೀಷಿಯಂ, ರಂಜಕ ಮತ್ತು ಸೆಲೆನಿಯಂ ಅಧಿಕವಾಗಿದೆ. ಇದು ಫೋಲೇಟ್, ವಿಟಮಿನ್ ಸಿ ಮತ್ತು ಇ ಮತ್ತು ವಿಟಮಿನ್ ಎ ಅನ್ನು ಬೀಟಾ ಕ್ಯಾರೋಟಿನ್ನ ರೂಪದಲ್ಲಿ ಒದಗಿಸುತ್ತದೆ. ಸೊ ಮೆಕ್ಕೆಜೋಳ ತಿನ್ನೋದ್ರಿಂದನೂ ತುಂಬಾ ಯೂಸ್ಫುಲ್ ಇದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ ನೋಡ್ತಾ ಇರಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Okay friends, take care, bye bye.